Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತಕ್ಕೆ ರಾಜತಾಂತ್ರಿಕ ವಿಷಯದಲ್ಲಿ ದೊಡ್ಡ ಗೆಲುವಾಗಿದೆ. ಏನಂತ ಹೇಳಿದ್ರೆ, ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ದಂತಹ ಭಾರತೀಯ ನೌಕಾಪಡೆಯ 8 ಯೋಧರನ್ನ ಇವತ್ತು ದೋಹಾ ಬಿಡುಗಡೆ ಮಾಡಿದೆ. ಭಾರತದ ರಾಜತಾಂತ್ರಿಕ ಹಸ್ತಕ್ಷೇಪದ ನಂತರ ಮರಣದಂಡನೆಯನ್ನ ವಿಸ್ತೃತ ಜೈಲು ಶಿಕ್ಷೆಗೆ ಬದಲಾಯಿಸಲಾಗಿತ್ತು. ನೌಕಾಪಡೆಯ ಯೋಧರನ್ನ ತಮ್ಮ ತಾಯಿನಾಡಿಗೆ ಅಂದ್ರೆ ಭಾರತಕ್ಕೆ ವಾಪಸ್ ಬರಲಿಕ್ಕೆ ಸಹಾಯ ಮಾಡಿ ಅಂತ ಕುಟುಂಬಸ್ಥರು ತುಂಬಾ ಮನವಿಯನ್ನ ಮಾಡ್ಕೊಂಡಿದ್ರು. ಅದರಂತೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಎಲ್ಲಾ ರೀತಿಯ ರಾಜತಾಂತ್ರಿಕ ನೆರವನ್ನ ತೆಗೆದುಕೊಂಡು ಎಲ್ಲರ ಜೊತೆಗೆ ಮಾತನಾಡಿ ಭರವಸೆಯನ್ನ ನೀಡಿತ್ತು. ಏನಂತ ಹೇಳಿದ್ರೆ, ಅವರನ್ನ ಬಿಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ. ಅಷ್ಟೇ ಅಲ್ಲದೆ ಅವರೆಲ್ಲರನ್ನ ಕೂಡ ಮರಳಿ ಭಾರತಕ್ಕೆ ಕರೆತರಲು ಕಾನೂನು ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನ ಮಾಡ್ತೀವಂತ ಕೂಡ ಭರವಸೆಯನ್ನ ನೀಡಿತ್ತು. ಇದೀಗ ಕತಾರ್ನಲ್ಲಿ ಬೇಹುಗಾರಿಕೆ ಆರೋಪದ ಮೇಲೆ ಮರಣದಂಡನೆ ಶಿಕ್ಷೆಗೊಳಗಾಗಿ ಜೈಲಿನಲ್ಲಿದ್ದಂತಹ 8 ಭಾರತೀಯ ನೌಕಾಪಡೆ ಯೋಧರು ಬಿಡುಗಡೆ ಆಗಿದ್ದಾರೆ. ಅವರಲ್ಲಿ 7 ಮಂದಿ ಈ ಮಧ್ಯಪ್ರಾಚ್ಯ ದೇಶದಲ್ಲಿ 18 ತಿಂಗಳುಗಳ ಕಾಲ ಜೈಲುವಾಸದ ನಂತರ ಈಗಾಗಲೇ ಭಾರತಕ್ಕೆ ಮರಳಿದ್ದಾರೆ. ಇದು ಭಾರತದ ರಾಜತಾಂತ್ರಿಕ ಜಾಣ್ಮೆ ಹಾಗೂ ಕತಾರ್ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಹೊಂದಿರುವಂತಹ ಸೌಹಾರ್ದ ಸಂಬಂಧಕ್ಕೆ ದೊರೆತಂತಹ ಜಯ ಅಂತ ಹೇಳಲಾಗ್ತಾ ಇದೆ. ದಹ್ರಾ ಗ್ಲೋಬಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ 8 ಭಾರತೀಯ ಪ್ರಜೆಗಳ ಬಿಡುಗಡೆಯನ್ನ ಭಾರತ ಸರ್ಕಾರ ಸ್ವಾಗತಿಸ್ತಾ ಇದೆ. ಅವರಲ್ಲಿ 8 ಮಂದಿಯಲ್ಲಿ 7 ಮಂದಿ ಭಾರತಕ್ಕೆ ಮರಳಿದ್ದಾರೆ. ಕತಾರ್ ರಾಜ್ಯದ ಅಮೀರ್ ಅವರ ನಿರ್ಧಾರವನ್ನ ನಾವು ಪ್ರಶಂಸಿಸ್ತೇವೆ ಅಂತ ವಿದೇಶಾಂಗ ಸಚಿವಾಲಯ ತಿಳಿಸಿದೆ.
28 दिसंबर को वहाँ के जो कोर्ट ऑफ अपील है उन्होंने एक जजमेंट दिया। उसके तत्पश्चात हम लोगों ने एक प्रेस रिलीज़ निकाली जिसमें हम लोगों ने बताया था आपको कि उनका जो डेथ सेंटेंस है, मृत्युदंड है, उसको घटा के प्रिजन सेंटेंसेस कर दिया गया है। अब हमारे पास जो हमारी लीगल टीम है, हमारे पास नहीं, जो लीगल टीम है उनके पास वो कोर्ट का ऑर्डर है। वो जो कोर्ट ऑर्डर है वो एक कॉन्फिडेंशियल डॉक्यूमेंट है, तो लेकिन इतना मैं कह सकता हूँ कि कंफर्म कर सकता हूँ कि उन सब का जो सेंटेंसेस है, वेरिंग सेंटेंसेस मिला है, अलग अलग अवधि का सेंटेंस मिला है और डेथ पेनल्टी ख़त्म हो गया। जहाँ तक आगे मसले की बात है, 60 दिन का समय है जब इस मसले को अपील किया जाता है कोर्ट ऑफ कैसेशन में, जो कि कतर की सबसे सबसे ऊंचा वहाँ का कोर्ट है। इस मुद्दे पर हमारे जो लीगल टीम है वो काम कर रही है और हम लोग भी परिवार के साथ और लीगल टीम के साथ इस विषय पर बात कर रहे हैं, जुड़े हुए हैं और आगे देखते हैं कि क्या होता है।
ಪಾಕಿಸ್ತಾನ ಬದಲಾಗೋದೇ ಇಲ್ಲ ಕಣ್ರಿ, ಈ ಮಾತು ಮತ್ತೆ ಮತ್ತೆ ಪ್ರೂವ್ ಆಗ್ತಾನೆ ಇದೆ. ಅದರಲ್ಲೂ ಚುನಾವಣೆಯನ್ನು ಎದುರಿಸಿ ಇದೀಗ ಹೊಸ ಸರ್ಕಾರವನ್ನು ನೋಡಲು ಕಾಯ್ತಾ ಇರುವಂತಹ ಅಲ್ಲಿನ ಜನರಿಗೆ ಆಘಾತ ಎದುರಾಗಿದೆ. ಯಾಕಂದ್ರೆ ಒಂದ್ ಕಡೆ ಇಮ್ರಾನ್ ಖಾನ್ ಹಾಗೂ ಇನ್ನೊಂದ್ ಕಡೆ ನವಾಜ್ ಶರೀಫ್ ಇಬ್ರು ಕೂಡ ಗೆಲುವನ್ನ ಘೋಷಣೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾವು ಗೆದ್ದಿದ್ದೀವಿ, ನಾವು ಗೆದ್ದಿದ್ದೀವಿ, ನಾವು ಗೆದ್ದಿದ್ದೀವಿ, ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಈ ಕಾರಣಕ್ಕೆ ಪಾಕಿಸ್ತಾನ ರಾಜಕಾರಣ ಈಗ ಹುಚ್ಚರ ಸಂತೆ ಆಗೋಗಿದೆ. ಪಾಕಿಸ್ತಾನದ ಸಂಸತ್ನ 265 ಸ್ಥಾನಗಳ ಪೈಕಿ 250 ಸ್ಥಾನಗಳ ಫಲಿತಾಂಶ ಹೊರಬಿದ್ದಿದೆ. ಈ ಪೈಕಿ ಇಮ್ರಾನ್ ಖಾನ್ ಪಕ್ಷವನ್ನ ಬೆಂಬಲಿಸುವವರು ಭಾರಿ ದೊಡ್ಡ ಪ್ರಮಾಣದಲ್ಲಿ ಗೆದ್ದಿದ್ದು, ಇಮ್ರಾನ್ ಖಾನ್ ಜೈಲಿನಲ್ಲಿ ಇದ್ರೂ ಕೂಡ ಪಾಕಿಸ್ತಾನ ಚುನಾವಣೆಯಲ್ಲಿ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ. ಇತ್ತೀಚಿನ ಮಾಹಿತಿಯ ಪ್ರಕಾರ ನವಾಜ್ ಶರೀಫ್ ಅವರ PMLN ಪಕ್ಷಕ್ಕೆ 71 ಸ್ಥಾನ ಸಿಕ್ಕಿದ್ರೆ PPP ಪಕ್ಷಕ್ಕೆ 53 ಸ್ಥಾನ ಸಿಕ್ಕಿದೆ. ಇತರರು ಒಟ್ಟಾರೆ 27 ಸ್ಥಾನವನ್ನು ಗೆದ್ದಿದ್ದು 15 ಸ್ಥಾನಗಳ ಫಲಿತಾಂಶ ಬಾಕಿ ಉಳಿದಿದೆ. ಈ ಮೂಲಕ ಇಮ್ರಾನ್ ಖಾನ್ ಪಕ್ಷ ಪಾಕಿಸ್ತಾನ ಸಂಸತ್ನಲ್ಲಿ ಅತಿದೊಡ್ಡ ಪಕ್ಷವಾಗಿ ಈಗ ಹೊರಹೊಮ್ಮಿದೆ. ಹೀಗಿದ್ದಾಗಲೇ ಹೊಸ ಕಿರಿಕ್ ಶುರುವಾಗಿದೆ. ನಾನು ವರ್ಸಸ್ ನೀನು ವಾರ್ ಶುರು. ಹೌದು, ಪಾಕಿಸ್ತಾನದ ರಾಜಕೀಯ ಮತ್ತೆ ಹುಚ್ಚರ ಸಂತೆ ಆಗಿದೆ. ಯಾಕಂದ್ರೆ ಒಂದ್ ಕಡೆ ಇಮ್ರಾನ್ ಖಾನ್ ತಾನೇ ಮುಂದಿನ ಪ್ರಧಾನಿ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಮಾಜಿ PM Nawaz Sharif ಕೂಡ ನಾನೇ ಪ್ರಧಾನಿ ಅಂತಿದ್ದಾರೆ. ಹೀಗಾಗಿ ಕಿರಿಕ್ ಬಲು ಜೋರಾಗಿದೆ. ಈ ಕುರಿತು ಫೈಟಿಂಗ್ ಕೂಡ ಬಲು ಜೋರಾಗಿ ಆಗ್ತಾ ಇದೆ. ಈಗಾಗಲೇ ಪಾಕಿಸ್ತಾನದ ವಿವಿಧ ಪ್ರದೇಶ ಹಿಂಸಾಚಾರಕ್ಕೆ ನಲುಗಿ ಹೋಗಿದೆ. ಹಿಂಸಾಚಾರ ಮತ್ತಷ್ಟು ಪ್ರದೇಶಕ್ಕೆ ಹಬ್ಬುವ ಭೀತಿಯೂ ಆವರಿಸಿದೆ. ಇದೇ ಸಮಯದಲ್ಲಿ ಇಮ್ರಾನ್ ಖಾನ್ ಹಾಗೆ ನವಾಜ್ ಶರೀಫ್ ಫೈಟಿಂಗ್ ಪಾಕ್ನ ಜನರಲ್ಲಿ ಭಯವನ್ನು ಹುಟ್ಟಿಸಿದೆ. ಮತ ಎಣಿಕೆಗೆ 2 ದಿನ ಬೇಕಾ? ಹೌದು, ಶುಕ್ರವಾರ ಪಾಕಿಸ್ತಾನದ ಸಂಸತ್ಗೆ ಚುನಾವಣೆ ನಡೆದಿತ್ತು. ಸ್ಥಳೀಯ ಪ್ರಾಂತ್ಯದ ವಿಧಾನಸಭೆಗೂ ಎಲೆಕ್ಷನ್ ನಡೆದು ಮತ ಎಣಿಕೆ ನಡೀತಾ ಇದೆ. ಆದರೆ ಮತ ಎಣಿಕೆ ಶುರುವಾಗಿ 2 ದಿನ ಇದೀಗ ಕಳೆದು ಹೋಗಿದೆ. ಹೀಗಿದ್ರೂ ಕೂಡ ಇನ್ನೂ ಪೂರ್ತಿ ರಿಸಲ್ಟ್ ಹೊರಗೆ ಬಿದ್ದಿಲ್ಲ. ಇದು ಪರಿಸ್ಥಿತಿ ಕಗ್ಗಂಟಾಗಿಸಿದೆ. ಪಾಕಿಸ್ತಾನ ಚುನಾವಣೆ ಆಯೋಗದ ಪ್ರಕಾರ ಪಾಕಿಸ್ತಾನ ಸಂಸತ್ನ 266 ಸ್ಥಾನ, ಇದರ ಪೈಕಿ 265 ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿದೆ. ಒಟ್ಟಾರೆ 5121 ಅಭ್ಯರ್ಥಿಗಳು ಸೇರಿದಂತೆ 4 ಪ್ರಾಂತ್ಯ ವಿಧಾನಸಭೆಗೆ ನಡೆದಂತಹ ಚುನಾವಣೆಯಲ್ಲಿ 12,695 ಅಭ್ಯರ್ಥಿಗಳು ಕಣದಲ್ಲಿ ಇದ್ದಾರೆ. ಹೀಗಿದ್ದಾಗ ಫೈಟಿಂಗ್ ಕೂಡ ಶುರುವಾಗಿದೆ. ಜೈಲಿನಲ್ಲಿ ಕೊಳಿತಾ ಇರುವಂತಹ ಇಮ್ರಾನ್ ಖಾನ್ ವಿರುದ್ಧ ಸುಮಾರು 150ಕ್ಕೂ ಹೆಚ್ಚು ಕೇಸ್ ಇವೆ. ಹೀಗಾಗಿ ಇಮ್ರಾನ್ರನ್ನ ಜೈಲಿಗೆ ತಳ್ಳಲಾಗಿದೆ. ಇಂತಹ ಇಮ್ರಾನ್ ಖಾನ್ ಜೈಲಿನಿಂದ ಹೊರಗೆ ಬರಲು ತುಂಬಾನೇ ಅಂದ್ರೆ ಹರಸಾಹಸ ಕೂಡ ಪಡಬೇಕಾಗಿದೆ. ಹೀಗಿದ್ದಾಗ ಇಮ್ರಾನ್ ಅವರ ಪಕ್ಷ PTI ಪಾಕಿಸ್ತಾನದಲ್ಲಿ ದೊಡ್ಡ ಗೆಲುವನ್ನು ಸಾಧಿಸಿದೆ. ಪಾಕಿಸ್ತಾನ ಚುನಾವಣೆಯಲ್ಲಿ ಇಮ್ರಾನ್ ಖಾನ್ ಹವಾ ಕೂಡ ಬಲು ಜೋರಾಗಿದೆ. ಹೀಗಿದ್ರೂ ಕೂಡ ಇಮ್ರಾನ್ ಖಾನ್ ಜೈಲು ಕಂಬಿಗಳ ಹಿಂದೆ ಬಂದಿಯಾಗಿ ಪ್ರತಿ ಕ್ಷಣವೂ ನರಳಾಡ್ತಾ ಇದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನ ಅನ್ನೋದೇ ಹುಚ್ಚರ ಸಂತೆ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾನೆ ಇದೆ. ಹೀಗಿರುವಂತಹ ಪಾಕಿಸ್ತಾನ ಬದಲಾಗ್ತದೆ ಅನ್ನೋದು ಅನುಮಾನ. ಅದರಲ್ಲೂ ಕೂಡ ಪಾಕ್ ರಾಜಕೀಯ ವ್ಯವಸ್ಥೆ ಗಬ್ಬೆದ್ದು ಹೋಗಿದ್ದು ಇಮ್ರಾನ್ ಖಾನ್ ಹಾಗೆ ನವಾಜ್ ಶರೀಫ್ ಮಧ್ಯೆ ಇನ್ನೊಂದು ಸುತ್ತಿನ ಘೋರ ಕದನ ನಡೆಯುವಂತಹ ನಿರೀಕ್ಷೆ ಇದೆ.
ಆಪಾದಿತ ಬೇಹುಗಾರಿಕೆ ಪ್ರಕರಣದಲ್ಲಿ ಒಂದು ವರ್ಷದ ನಂತರ ಕತಾರ್ನಿಂದ ಬಿಡುಗಡೆಗೊಂಡ ನೌಕಾಪಡೆಯ ಯೋಧರು ತಮ್ಮನ್ನ ಬಿಡುಗಡೆಗೊಳಿಸಿದ್ದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಸರ್ಕಾರಕ್ಕೆ ಧನ್ಯವಾದವನ್ನು ಸಲ್ಲಿಸಿದ್ದಾರೆ. ದೇಶಕ್ಕೆ ಮರಳಿದ 8 ಯೋಧರಲ್ಲಿ 7 ಮಂದಿ ದೆಹಲಿ ವಿಮಾನ ನಿಲ್ದಾಣದಿಂದ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಹೊರಬಂದಿದ್ದಾರೆ. ನಾವು ಸುರಕ್ಷಿತವಾಗಿ ಭಾರತಕ್ಕೆ ಮರಳಿದ್ದೇವೆ ಅಂತ ನಮಗೆ ತುಂಬಾ ಸಂತೋಷವಾಗ್ತಾ ಇದೆ. ಖಂಡಿತವಾಗಿಯೂ ನಾವು ಪ್ರಧಾನಿ ಮೋದಿಯವರಿಗೆ ಧನ್ಯವಾದವನ್ನ ಹೇಳಲು ಬಯಸ್ತೇವೆ. ಯಾಕಂದ್ರೆ ಇದು ಅವರ ವೈಯಕ್ತಿಕ ಹಸ್ತಕ್ಷೇಪದಿಂದ ಮಾತ್ರ ಸಾಧ್ಯ ಆಯಿತು ಅಂತ ಅವರಲ್ಲಿ ಒಬ್ರು ಹೇಳಿದ್ದಾರೆ. ಪ್ರಧಾನಿ ಮೋದಿಯವರ ಹಸ್ತಕ್ಷೇಪ ಇಲ್ಲದೆ ಇರ್ತಿದ್ರೆ ನಾವಿಲ್ಲಿ ಇವತ್ತು ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಮತ್ತು ಭಾರತ ಸರ್ಕಾರದ ನಿರಂತರ ಪ್ರಯತ್ನದಿಂದ ಇದು ಸಾಧ್ಯವಾಗಿದೆ ಅಂತ ಮತ್ತೊಬ್ರು ಹೇಳಿದ್ದಾರೆ. ನಾವು ಭಾರತಕ್ಕೆ ಹಿಂತಿರುಗಲು ಸುಮಾರು 18 ತಿಂಗಳುಗಳ ಕಾಲ ಕಾಯ್ತಾ ಇದ್ದೆವು. ನಾವು ಪ್ರಧಾನಿಗೆ ಅತ್ಯಂತ ಕೃತಜ್ಞರಾಗಿದ್ದೇವೆ ಅಂತ ಹೇಳಿದ್ದಾರೆ.
Without the intervention of Prime Minister Modi, it won't be. आज हम आपके सामने खड़े नहीं हो रहे होते अगर इंटरवेंशन नहीं होता at that level, highest level, and specially Government of India, उनके अथक प्रयास से कि वो कंसिस्टेंटली लगे रहे and we are there in front of.
India पहुंच गए हम सेफ एंड साउंड और definitely honourable Prime Minister Shri Modi को धन्यवाद करना चाहेंगे कि उनके पर्सनल इंटरवेंशन से ये पॉसिबल हुआ और गवर्नमेंट ऑफ कतार के his excellency the अमीर को कि उन्होंने ये होने दिया।
ಸ್ನೇಹಿತರೆ, ಆಗ್ಲೇ ಹೇಳಿದ್ವಿ ಪಾಕಿಸ್ತಾನ ಇದೀಗ ಹುಚ್ಚರ ಸಂತೆಯಾಗಿ ಬದಲಾಗ್ತಾ ಇದೆ ಅಂತ. ಅಷ್ಟೇ ಅಲ್ಲದೆ ಭಾರತದ ಶತ್ರು ಪಾಕಿಸ್ತಾನದ ಪರಿಸ್ಥಿತಿ ಒಂದ್ ರೀತಿಯಲ್ಲಿ ಬಿಗಡಾಯಿಸಿ ಹೋಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇದೆ, ಪಾಕಿಸ್ತಾನದಲ್ಲಿ ನಡೆದಿರುವಂತಹ ಲೋಕಸಭಾ ಚುನಾವಣೆ. ಅಷ್ಟಕ್ಕೂ ಪಾಕಿಸ್ತಾನ ಸಂಸತ್ ಚುನಾವಣೆ ಹಿನ್ನೆಲೆ ಪಾಪಿ ಪಾಕ್ ಮತ್ತಷ್ಟು ಸೂಕ್ಷ್ಮವಾಗಿದೆ. ಅಲ್ಲಿ ಇಮ್ರಾನ್ ಖಾನ್ ಅವರ ರಾಜಕೀಯ ಪಕ್ಷಕ್ಕೆ ಅತಿ ಹೆಚ್ಚು ಸ್ಥಾನ ಸಿಕ್ಕಿರುವ ಕಾರಣಕ್ಕೆ ಇದೀಗ ಅಲ್ಲಿ ಕಾಡ್ಗಿಚ್ಚೆ ಹೊತ್ಕೊಂಡಿದೆ. ಹಾಗೆ ಪಾಕಿಸ್ತಾನದ ಮಾನ ಜಾಗತಿಕವಾಗಿ ಹರಾಜಾಗೋದು ಬಹುತೇಕ ಪಕ್ಕಾ ಅಂತ ಹೇಳ್ಬಹುದು. ಯಾಕೆ ಗೊತ್ತಾ? ಪಾಕಿಸ್ತಾನದ ಸೇನೆ ಮತ್ತು ಇಮ್ರಾನ್ ಖಾನ್ ನಡುವೆ ದೊಡ್ಡ ಗಲಾಟೆ ನಡೀತಾ ಇದೆ. ಇದೇ ಕಾರಣಕ್ಕೆ ಈಗ ಇಮ್ರಾನ್ ಖಾನ್ ಜೈಲಿಗೆ ಕೂಡ ಹೋಗಿದ್ದಾರೆ. ಪರಿಸ್ಥಿತಿ ಹೀಗಿದ್ದಾಗ ಅಲ್ಲಿ ಮತದಾರರು ಮತ್ತೊಮ್ಮೆ ಇಮ್ರಾನ್ ಖಾನ್ಗೆ ಬೆಂಬಲವನ್ನ ನೀಡಿದ್ದಾರೆ. ಇದನ್ನ ನಾವು ಆಗ್ಲೇ ಹೇಳಿದ್ವಿ. ಇನ್ನು ಇಮ್ರಾನ್ ರಾಜಕೀಯ ಪಕ್ಷಕ್ಕೆ ಅತಿ ಹೆಚ್ಚು ಸ್ಥಾನ ಸಿಕ್ಕಿದೆ. ಹೀಗಾಗಿ ಇಮ್ರಾನ್ ಖಾನ್ ಜೈಲಿನಲ್ಲಿದ್ರೂ ಕೂಡ ಅವರ ಪಕ್ಷ ಅಂದ್ರೆ ಇಮ್ರಾನ್ ಖಾನ್ ಪಕ್ಷವಾದ PTI ಪಕ್ಷದ ಮುಖಂಡರು ಇದೀಗ ಸರ್ಕಾರದ ರಚನೆಗೆ ಕಸರತ್ತನ್ನ ಪ್ರಾರಂಭಿಸಿದ್ದಾರೆ. ಹೀಗಿದ್ದಾಗ್ಲೇ ಪಾಕಿಸ್ತಾನದಲ್ಲಿ ಹಿಂಸಾಚಾರ ಅಂದ್ರೆ ಹೊಡೆಯೋದಾಗಿರಬಹುದು, ಒಂದ್ ರೀತಿಯಲ್ಲಿ ದೊಂಬಿ, ಎಲ್ಲಿ ಪಾಕಿಸ್ತಾನ ತನ್ನ ದೇಶದ ಒಳಗೆ ಮತ್ತೊಂದ್ಸಲ ದೀಪಾವಳಿಯನ್ನು ಆಚರಿಸುತ್ತೋ ಅಂದ್ರೆ ಬಾಂಬ್ಗಳನ್ನು ಹಾಕೋದಾಗಿರಬಹುದು, ಬೆಂಕಿ ಹಾಕೋದಾಗಿರಬಹುದು, ಇದೆಲ್ಲವನ್ನ ಎಲ್ಲಿ ಪುನಃ ಪ್ರಾರಂಭಿಸುತ್ತೋ ಅಂತ ಅಲ್ಲಿನ ಜನರಿಗೆ ತುಂಬಾ ಭಯ ಸ್ಟಾರ್ಟ್ ಆಗಿದೆ. ಇನ್ನು ನವಾಜ್ ಶರೀಫ್ ಮತ್ತು ಇಮ್ರಾನ್ ಖಾನ್ ಒಂದ್ ರೀತಿಯಲ್ಲಿ ಹಾವು ಮುಂಗುಸಿ ರೀತಿ. ಹೀಗೆ ಇಬ್ರು ಕಿತ್ತಾಡ್ಕೊಂಡು ನವಾಜ್ ಶರೀಫ್ ಅವರನ್ನ ಜೈಲಿಗೆ ಕಳುಹಿಸಿದ್ರು ಇಮ್ರಾನ್ ಖಾನ್. ಆನಂತರ ದೇಶವನ್ನೇ ಬಿಟ್ಟು ಓಡ್ ಹೋಗಿದ್ದಂತಹ ನವಾಜ್ ಶರೀಫ್ ಇದೀಗ ಪಾಕಿಸ್ತಾನದ ಸೇನೆ ಸಹಾಯದಿಂದ ಮತ್ತೆ ಸರ್ಕಾರ ರಚಿಸಲು ಬಂದಿದ್ದಾರೆ. ಪಾಕಿಸ್ತಾನಕ್ಕೆ ವಾಪಸ್ ಬಂದಂತಹ ನವಾಜ್ ಶರೀಫ್ಗೆ ಮೊದಲ ಗುರಿಯೇ ಇಮ್ರಾನ್ ಖಾನ್. ಹೀಗಿದಾಗ ಪಾಕಿಸ್ತಾನ ಪ್ರಜೆಗಳ ಒಲವು ಇಮ್ರಾನ್ ಖಾನ್ ಪರವಾಗಿ ಇದೆ. ಹೀಗಾಗಿ ನವಾಜ್ ಶರೀಫ್ ಖುದ್ದು ಹೋಗಿ ಶತ್ರುವಿನ ವಿರುದ್ಧ ರಿವೆಂಜ್ಗೆ ರೆಡಿಯಾಗಿದ್ದಾರೆ. ಹೀಗಿದಾಗಲೇ ಪಾಕಿಸ್ತಾನದಲ್ಲಿ ಸರ್ಕಾರ ರಚನೆಗೆ ಇಮ್ರಾನ್ ಖಾನ್ ಪಕ್ಷ PTI ಸಕಲ ತಯಾರಿಯನ್ನು ಆರಂಭ ಮಾಡಿದೆ. ಇನ್ನು ಇಮ್ರಾನ್ ಖಾನ್ ಪಕ್ಷದ ಮುಖಂಡರು ಮೈತ್ರಿ ಮಾತುಕತೆನ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಕಸ್ಮಾತ್ ಪಾಕಿಸ್ತಾನದಲ್ಲಿ ಇದೇ ಥರ ನಡೀತಾ ಇದ್ರೆ, ತಮ್ಮ ತಮ್ಮ ಒಂದು ಸ್ವಾರ್ಥಕ್ಕಾಗಿ ಅಲ್ಲಿನ ಜನರನ್ನ ಬಲಿ ಕೊಟ್ರೆ, ಮತ್ತೆ ಅಲ್ಲಿ ಹಿಂಸೆ ದೊಂಬಿ ಭುಗಿಲೆದ್ರೆ ಮತ್ತೊಮ್ಮೆ ಅಲ್ಲಿ ಸೇನೆ ತನ್ನ ಆಡಳಿತವನ್ನು ತರಬಹುದಾ, ಪಾಕಿಸ್ತಾನದಲ್ಲಿ ಸುಪ್ರೀಂ ಅಧಿಕಾರ ಮತ್ತೆ ಸೇನೆಗೆ ಸಿಗಬಹುದಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.